ಏನು ಗೊತ್ತಾ, ಶ್ರೀಮಂತಿಕೆ ಬರೋದು ಬರೀ ಹಣಕಾಸಿಂದಲ್ಲ. ನಾವು ಇಲ್ಲಿ ಇವತ್ತು Dubai ಗೆ ಬಂದಿರೋದು ಅವರ ಶ್ರೀಮಂತಿಕೆ ಬಂದು ಎಲ್ಲಿ ಅವ್ರು ತೋರಿಸ್ತಿದ್ದಾರೆ ಅಂದರೆ, ನಮ್ಮನ್ನ ಬರೀ ಗೆಸ್ಟಾಗಿ ಟ್ರೀಟ್ ಮಾಡದೆ ಅವರು ನಾವಿಲ್ಲಿ ಬಂದಾಗ ಅತಿಥಿ ದೇವೋಭವ ಅನ್ನೋದನ್ನ ಅವರು ಭಾಳ ಚೆನ್ನಾಗಿ ನಮಗೆ ನೋಡ್ಕೋತಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ನೋಡಿದಾಗ ಕನ್ನಡ ಜನರು ಅದಕ್ಕೆ ಯಾವ ರೀತಿನೂ ಕಮ್ಮಿ ಇಲ್ಲ. ನಮ್ಮಲ್ಲಿ ಜನ ಜನರು ಬಂದಾಗ ನಾವು ಅಷ್ಟೇ ಪ್ರೀತಿ ತೋರಿಸಿದ್ದೀವಿ, ಅಷ್ಟೇ ವೆಲ್ಕಮಿಂಗ್ ಆಗಿದ್ದೀವಿ. ಈ ಟಫ್ ಡೇಸ್ ಬರೀ ನನಗಲ್ಲ, ಬರೀ ನಿಮ್ಗಲ್ಲ, ಎಲ್ಲಿ ಪ್ರತಿಯೊಬ್ಬರಿಗೂ ಟಫ್ ಡೇಸ್ ಇದೆ. So the first thing, you know every time we are faced with a challenge, ನಮ್ಗೆ ಫಸ್ಟ್ ಏನು ಅನ್ಸ್ಬೇಕಂದ್ರೆ ನನಗೆ ಒಬ್ಬಳಿಗೆ ಅಲ್ಲ ಈ ಥರ ಚಾಲೆಂಜ್ ಇರೋದು, ಈ ಥರ ಸಾವಿರಾರು ಕೋಟ್ಯಾಂತರ ಜನಕ್ಕೆ ಈ ಥರ ಚಾಲೆಂಜಸ್ ಇರುತ್ತೆ. The day you lose is when you don't move ahead. One step at a time. ಮೊದಲನೇ ಹೆಜ್ಜೆ ಇಡಿ, ದಾರಿ ಹಾಗೇ ಕಾಣ್ತಾ ಬರುತ್ತೆ and you will see light. That's what I think. ನನಗೆ ಅನ್ಸೋದದೇ. So there is always a light at the end of the tunnel. That's my motto. So ಅದನ್ನು if you want ಅದನ್ನು ಅಳವಡಿಸ್ಕೊಳ್ಳಿ ನಿಮ್ಮ ಲೈಫಲ್ಲಿ.